ಆತ್ಮೀಯ ಬ್ರಾಹ್ಮಣ ಸಮಾಜ ಮತ್ತು ಆರ್ಯವೈಶ್ಯ ಸಮಾಜದ ಗುರು ಹಿರಿಯರಲ್ಲಿಯೂ ಮತ್ತು ಸಹೋದರ ಸಹೋದರಿಯರು ಮತ್ತು ಅಣ್ಣ ತಮ್ಮಂದಿರು ಹಾಗೂ ನನ್ನೆಲ್ಲ ಬಂಧು ಬಾಂಧವರಲ್ಲಿ ನಾನು ನಿಮ್ಮ ಗುರುರಾಜ್ ಹೆರ್ಕಲ್ ಮಾಡುವ ನಮಸ್ಕಾರಗಳು. ಇಂದಿನ ವಿಷಯ ಕರ್ನಾಟಕ ಸರ್ಕಾರದ 2025ರ ಜಾತಿ ಗಣತಿಯ ಕುರಿತು. ಕರ್ನಾಟಕ ಸರ್ಕಾರ ಸೋಮವಾರದಿಂದ ದಿನಾಂಕ 22/9/2025ರಿಂದ ಜಾತಿ ಗಣತಿಯನ್ನು ಪ್ರಾರಂಭಗೊಳ್ಳಲಿದ್ದು, ಆ ಜಾತಿ ಗಣತಿಯಲ್ಲಿ ಜಾತಿ ಗಣಿತದಾರರು ನಮ್ಮ ಮನೆಗಳಿಗೆ ತೆರಳಲಿದ್ದಾರೆ. ಬಂದಂಥ ಸಮಯದಲ್ಲಿ ನಾವು ಬ್ರಾಹ್ಮಣ ಜಾತಿಯಿಂದ ಹಿಂದೂ ಬ್ರಾಹ್ಮಣ ಅಂತೇಳಿ ಜಾತಿಯನ್ನು ಬರೆಸಬೇಕು. ಅಲ್ಲಿ ಉಪಜಾತಿ ಅಂತ ಕೇಳಿದರೆ ಯಾವುದೇ ಉಪಜಾತಿ ಇಲ್ಲ ಅಂತೇಳಿ ಬರೆಸಬೇಕು. ಯಾಕಂದರೆ ನಮ್ಮ ಬ್ರಾಹ್ಮಣ ಸಮಾಜದವರಿಗೆ ಯಾವುದೇ ಜಾತಿ ಸರ್ಟಿಫಿಕೇಟ್ ಕೊಡಲ್ಲ ಕರ್ನಾಟಕ ಸರ್ಕಾರದಲ್ಲಿ. ಹಾಗಾಗಿ ನಾವು ಉಪಜಾತಿಯನ್ನು ಬರೆಸುವುದು ಅವಶ್ಯಕತೆ ಇಲ್ಲ. ಉಪಜಾತಿಯೊಳಗೆ ನಮ್ಮಲ್ಲಿಯೂ ಕೂಡ ಉಪಜಾತಿ ಇರ್ಬೋದು, ಆದರೆ ಆ ಉಪಜಾತಿಗಳು ನಮ್ಮ ಮನೆಗೆ ಮಾತ್ರ ಸೀಮಿತವಾಗಿಟ್ಟುಕೊಳ್ಳೋಣ. ಮುಂದಿನ ಸರ್ಕಾರದ ಅಂಕಿಅಂಶಗಳ ಪ್ರಕಾರ ಅಲ್ಲಿ ಬ್ರಾಹ್ಮಣ ಅಂತ ಮಾತ್ರ ನೋಂದಾಯಿಸೋಣ, ಹಿಂದೂ ಬ್ರಾಹ್ಮಣ ಅಂತ ಮಾತ್ರ ನೋಂದಾಯಿಸೋಣ. ನೆಕ್ಸ್ಟ್ ಅವರು ಉಪಜಾತಿ ಕೇಳಿದರೆ ಅಲ್ಲಿ ಉಪಜಾತಿ ಕಾಲಮ್ನಲ್ಲಿ ಇತರೆ ಅಂತ ಬಂದಾಗ ಅಲ್ಲಿ ಕೂಡ ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತಿದೆ. ಹಾಗಾಗಿ ನನಗೆ ಆಶ್ಚರ್ಯಕರ ಸಂಗತಿ ಏನಂದರೆ, ಈ ಬಾರಿ ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತಿದೆ, ಮುಂದಿನ ಬಾರಿ ಬ್ರಾಹ್ಮಣ ಮುಸ್ಲಿಂ ಅಂತ ಬರ್ಬೋದು. ಹಾಗಾಗಿ ನಮ್ಮ ಬ್ರಾಹ್ಮಣ ಸಮಾಜದ ಬಂಧುಗಳಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ಪ್ರತಿಯೊಬ್ಬರೂ ಕೂಡ ಸರ್ವೇಗೆ ಬಂದರೆ, ಮನೆಗೆ ಸರ್ವೇಗೆ ಬಂದರೆ ನೀವು ಅವರು ಸರ್ವೆ ಮಾಡೋದು ಆಫ್ಲೈನ್ ಮಾಡ್ತಾರೋ ಅಥವಾ ಆನ್ಲೈನ್ ಮಾಡ್ತಾರೋ ನೋಡಿ ನೋಡಿ ಅಲ್ಲಿ ಇತರೆ ಕಾಲಮ್ನಲ್ಲೇ ಯಾವುದೇ ಜಾತಿ ಇಲ್ಲ ಅಂತೇಳಿ ತೋರಿಸಿ. ಜಾತಿ ಇದೆ ಅಂತ ತೋರಿಸಿದರೆ ನಮ್ಮ ಸಮಾಜ ಅತಿ ಕರ್ನಾಟಕದಲ್ಲಿ ಅತಿ ಕಡಿಮೆ ಜನಸಂಖ್ಯೆ ಉಳ್ಳುವಂತಹ ಸಮಾಜವಾಗಿರುತ್ತದೆ. ಹಾಗಾಗಿ ನಾವು ಇವತ್ತಿನಿಂದ ಒಗ್ಗಟ್ಟನ್ನು ಪ್ರದರ್ಶಿಸೋಣ, ಒಗ್ಗಟ್ಟಿನಲ್ಲಿ ಬಲವಿದೆ ಎಂದು ತೋರಿಸೋಣ. ಹಾಗಾಗಿ ಪ್ರತಿಯೊಬ್ಬ ಬ್ರಾಹ್ಮಣ ಸಮಾಜದ ಬಂಧುಗಳಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ತಾವುಗಳು ತಮ್ಮ ಮನೆಗೆ ಕರ್ನಾಟಕ ಸರ್ಕಾರದ ಜಾತಿ ಗಣತಿದಾರರು ಬಂದರೆ ಅವರಲ್ಲಿ ವಿನಂತಿಸಿಕೊಳ್ಳಿ. ಪ್ರತಿಯೊಬ್ಬರು ಕೂಡ ಹಿಂದೂ ಬ್ರಾಹ್ಮಣ ಅಂತಲೇ ಬರೆಸಿ, ಉಪಜಾತಿ ಅಂತ ಕೇಳಿದರೆ ಉಪಜಾತಿ ಇಲ್ಲ ಅಂತ ಹೇಳಿ ಬರೆಸಿ. ಯಾಕಂದರೆ ಉಪಜಾತಿ ಬರೆಸಿದರೆ ಅಲ್ಲಿ ನಮಗೆ ಯಾವುದೇ ರೀತಿಯ ಜಾತಿ ಸರ್ಟಿಫಿಕೇಟ್ ಕೊಡಲ್ಲ, ಕ್ಯಾಸ್ಟ್ ಸರ್ಟಿಫಿಕೇಟ್ ಕೊಡಲ್ಲ. ನಮಗೆ ಕೊಡ್ತಕ್ಕಂಥದ್ದು ಓನ್ಲಿ ಆದಾಯ, ಓನ್ಲಿ ಇನ್ಕಮ್ ಸರ್ಟಿಫಿಕೇಟ್ ಮಾತ್ರ ಕೊಡ್ತಾರೆ. ಹಾಗಾಗಿ ತಾವುಗಳೆಲ್ಲರೂ ಕೂಡ ಈ ಒಂದು ಸರ್ವೆಯಲ್ಲಿ ತಮ್ಮ ಹೆಸರು ಮತ್ತು ಜಾತಿ ನೋಂದಾಯಿಸಿಕೊಂಡು ಅವರು ಸರ್ವೆ ಮಾಡುವಾಗ ಕರೆಕ್ಟ್ ಆಗಿದೆ ಇಲ್ಲ ಅಂತೇಳಿ ಅವರು ಆನ್ಲೈನಲ್ಲೇ ಅಥವಾ ಸರ್ವೆ ಮಾಡಲಿ ಅಥವಾ ಆಫ್ಲೈನಲ್ಲೇ ಸರ್ವೆ ಮಾಡಲಿ, ತಾವು ಕರೆಕ್ಟಾಗಿದೆ ಎಂದು ತಿಳಿದುಕೊಂಡು ನಂತರ ಸಬ್ಮಿಟ್ ಮಾಡಲು ತಿಳಿಸಿ. ಹಾಗಾಗಿ ಇನ್ನೊಂದು ವಿಷಯವೇನೆಂದರೆ, ಗೌರವಾನ್ವಿತ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಏನು EWS ಅಂತೇಳಿ 10% ರಿಸರ್ವೇಷನ್ ಏನು ಕೊಟ್ಟರು, ಆ ರಿಸರ್ವೇಷನ್ ಒಳಗೆ ಮಾತ್ರ ನಮಗೆ ಅದು ಪ್ರತಿಯೊಬ್ಬ ಎಲ್ಲ ಭಾರತದಲ್ಲಿರುವಂಥ ಎಲ್ಲ ಜಾತಿಯವರಿಗೂ ಕೂಡ ಆ ಸರ್ಟಿಫಿಕೇಟ್ ಸಿಗುತ್ತೆ. ಆ ಸರ್ಟಿಫಿಕೇಟ್ ಸಿಗಬೇಕಾದ್ರೆ ಆ ಸರ್ಟಿಫಿಕೇಟಿಗೆ ಕೆಲವೊಂದು ನಿಬಂಧನೆಗಳಿದ್ದಾವೆ. ನಿಬಂಧನೆಗಳೇನೆಂದರೆ, ಒಬ್ಬ ಮನುಷ್ಯ ಕುಟುಂಬದ ವಾರ್ಷಿಕ ವರದಾನ 1,20,000 ಕೆಳಗಿರಬೇಕು. ಸಿಟಿಯಲ್ಲಿ 16,000 1600 ಸ್ಕ್ವೇರ್ ಫೀಟ್ಗಿಂತ ಕಡಿಮೆ ಇರೋಂಥ ಮನೆ ಇರಬೇಕು ಮತ್ತು ಅವರಿಗೆ ಜಮೀನು 5 ಎಕರೆ ಒಳಗೆ ಇರಬೇಕು. ಅಂಥವ್ರಿಗೆ ಮಾತ್ರ ಅದು ಬ್ರಾಹ್ಮಣ ಅಂತೇಳಿ EWS certificate ಸಿಗುತ್ತೆ. ಅಂಥದ್ದನ್ನು ತಾವೆಲ್ಲರೂ ಪಡೆದುಕೊಳ್ಳಿ, ಅವಶ್ಯಕತೆ ಇದ್ದವರು ಪಡೆದುಕೊಳ್ಳಿ. ನೆಕ್ಸ್ಟ್ ಬಂದು ಏನಂದರೆ, ನಮ್ಮ ಸಮಾಜದ ಬ್ರಾಹ್ಮಣ ಅಭಿವೃದ್ಧಿ ನಿಗಮ ಮಂಡಳಿಯನ್ನು ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರು ಸ್ಥಾಪನೆ ಮಾಡಿದರು. ಅದೇ ರೀತಿಯಾಗಿ ಮಾನ್ಯ ಕರ್ನಾಟಕ ಸರ್ಕಾರದ ಪ್ರಸ್ತುತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೂಡ ನಮ್ಮ ಸಮಾಜಕ್ಕೆ, ನಮ್ಮ ಅಭಿವೃದ್ಧಿ ಬ್ರಾಹ್ಮಣ ಅಭಿವೃದ್ಧಿ ನಿಗಮ ಮಂಡಳಿಗೆ ಹೆಚ್ಚಿನ ಅನುದಾನವನ್ನು ಕೊಟ್ಟು ಅವರು ಕೂಡ ನಮ್ಮ ಸಮಾಜ ಏಳಿಗೆಗಾಗಿ ಶ್ರಮಿಸುತ್ತಿದ್ದಾರೆ. ಅಂತ ಶ್ರಮಿಸುವಂತಹ ಎಲ್ಲ ಮಹನೀಯರನ್ನು ಕೂಡ ನಮ್ಮ ಸಮಾಜ, ನಮ್ಮ ಬ್ರಾಹ್ಮಣ ಸಮಾಜ ಅವರನ್ನು ಗೌರವವಾಗಿ ಸ್ವೀಕರಿಸೋಣ. ಹಾಗಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ಪ್ರತಿಯೊಬ್ಬರೂ ಕೂಡ ಜಾತಿ ಗಣತಿಯಲ್ಲಿ ಪಾಲುದಾರರಾಗಿ ನಮ್ಮ ಜಾತಿ ಬ್ರಾಹ್ಮಣ, ಹಿಂದೂ ಬ್ರಾಹ್ಮಣ ಅಂತೇಳಿ ನಾವು ಭರಿಸಬೇಕು, ನೋಂದಾಯಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈ ಮಾಹಿತಿ ಏನಾದರೂ ತಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಬೃಂದಾವನ ಕಂಪ್ಯೂಟರನ್ನು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ಮತ್ತು ಈ ಒಂದು ವಿಡಿಯೋವನ್ನು ಪ್ರತಿಯೊಬ್ಬರು ಬ್ರಾಹ್ಮಣ ಸಮಾಜದ ಪ್ರತಿಯೊಬ್ಬರಿಗೂ ತಲುಪುವವರಿಗೂ ಕೂಡ ಶೇರ್ ಮಾಡಿ ಅಂತ ತಿಳಿಸುತ್ತಾ ಧನ್ಯವಾದಗಳು.